ವಿಷಕಾರಿ ಹಾವುಗಳನ್ನು ಸಾಯಿಸಬಹುದು, ಆದರೆ ಯಾವಾಗ ಅಂದರೆ
ಹಾವುಗಳಲ್ಲಿ ಬೇರೆ ಬೇರೆ ರೀತಿಯ ವಿಷಗಳಿರ್ತವೆ.
ವಿಷ
ಆ ಎಲ್ಲ ವಿಷಗಳಿಗೂ ಒಂದೇ ರೀತಿಯ ಚಿಕಿತ್ಸೆ ಇರ್ತದ ಅಥವಾ ಬೇರೆ ಬೇರೆ ವಿಷಗಳಿಗೆ ಬೇರೆ ಬೇರೆ ರೀತಿಯ ಚಿಕಿತ್ಸೆ ಇರ್ತದ?
ಈ ನಾಲ್ಕು ಹಾವು ಹಾವಿನ ವಿಷಕ್ಕೂ ಒಂದೇ ಔಷಧಿ ಇರುವುದು. ಆದರೆ ಅಧ್ಯಯನದಲ್ಲಿ ತಿಳಿಯಿತು ಆ ರೀತಿ ಪ್ರಥಮ ಚಿಕಿತ್ಸೆ ಮಾಡುವುದು ತಪ್ಪು, ಅಪಾಯಕಾರಿ ಅಂತೇಳಿ. ಯಾಕಂದರೆ
ನೈಸರ್ಗಿಕ ದತ್ತವಾದ ನಾಗಬನದಲ್ಲಿ ಮನುಷ್ಯನಿಗೆ ಏನು ಲಾಭ ಇದೆ?
nagaradhane ಯ ಮುಖ್ಯ ಉದ್ದೇಶ ಉತ್ತಮವಾದ ವಾತಾವರಣ ಇರ್ತದೆ, ಯಾವುದೇ ಮಾಲಿನ್ಯ ಇಲ್ಲ. ಪಶ್ಚಿಮ ಘಟ್ಟದ ಒಂದು ತುಣುಕು ನಮ್ಮ ಸಿಟಿ ಒಳಗಿದೆ ಈಗ ನೈಸರ್ಗಿಕ ನಾಗಬನಗಳ ರೂಪದಲ್ಲಿ. ತುಂಬ ನಾಗಬನಗಳಿದ್ದು ಒಮ್ಮೆಲೆ ಅಲ್ಲಿ ಜೀರ್ಣೋದ್ಧಾರ ಎಲ್ಲ ಆಯಿತು. ಆದ ನಂತರ ನಾವೆಲ್ಲ ಹೋಗಿ ಅಲ್ಲಿ ಅಧ್ಯಯನ ಮಾಡುವಾಗ ಜೀರ್ಣೋದ್ಧಾರ ಆದ ನಂತರದ ಪ್ರದೇಶದಲ್ಲಿ ಬಾವಿ ಮತ್ತು ಕೊಳದ ನೀರು ಇಂಗ್ಲಿಕ್ಕೆ ಶುರುವಾಗಿದೆ. ಅವ್ರು ಹೇಳ್ತಾರೆ ಒಂದು ಐದಾರು ವರ್ಷದ ಹಿಂದೆ ಬೇಕಾದಷ್ಟು ನೀರಿತ್ತು ನಮ್ಮಲ್ಲಿ, ಆದರೆ ಈಗ ನೀರು ಬಾವಿಯಲ್ಲಿ ನೀರು ಇಂಗ್ತಾ ಇದೆ. nagabana ಜೀರ್ಣೋದ್ಧಾರ ಅನ್ನೋದು ಇದು ನಮ್ಮಲ್ಲಿ ಯಾರೋ ಸೃಷ್ಟಿ ಮಾಡಿದ ತಪ್ಪು ಮಾಹಿತಿ, ಜೀರ್ಣೋದ್ಧಾರ ಮಾಡುವಂಥದ್ದು.
ಈಗ ರಾತ್ರಿ ಸಂಚರಿಸುವ ಹಾವುಗಳಿಗೆ ಹಗಲು ಹೊತ್ತಲ್ಲಿ ಕಣ್ಣು ಕಾಣುವುದಿಲ್ಲ, ಹಗಲು ಹೊತ್ತಿಗೆ ಸಂಚರಿಸುವ ಹಾವುಗಳಲ್ಲಿ ರಾತ್ರಿ ಕಣ್ಣು ಕಾಣುವುದಿಲ್ಲ, ಈ ನಂಬಿಕೆ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಎಷ್ಟು ಸತ್ಯ?
ಇದು ನಂಬಿಕೆ ಎಲ್ಲ ಕಡೆ ಇದೆ. ಹಗಲು ಸಂಚಾರಿಗಳಿಗೆ ರಾತ್ರಿ ಕಣ್ಣು ಕಾಣೋದಿಲ್ಲ, ರಾತ್ರಿ ಸಂಚಾರಿಗಳಿಗೆ ಹಗಲು ಕಣ್ಣು ಕಾಣೋದಿಲ್ಲ ಹಾವುಗಳಿಗೆ ಅಂತ ಒಂದು ನಂಬಿಕೆ ಇದೆ. ಹಾಗೇನಿಲ್ಲ, ಎಲ್ಲ ಹೊತ್ತಲ್ಲೂ ಹಾವುಗಳಿಗೆ ಕಣ್ಣು ಕಾಣುತ್ತೆ. ನಮ್ಮ ರೀತಿಯ ನೋಟ ಅಲ್ಲ. ನಾವೊಂದು ಜೀವಿಯನ್ನು, ಮರವನ್ನು, ಕಲ್ಲನ್ನು ಸ್ಪಷ್ಟವಾಗಿ ಅದೇ ಜೀವಿ ಅದೇ ಕಲ್ಲು ಅಂತ ಗುರುತಿಸ್ತೀವಿ. ಹಾವುಗಳಿಗೆ ಆ ದೃಷ್ಟಿ ಇಲ್ಲ. ಒಂದು ಆಬ್ಜೆಕ್ಟ್ ಇದೆ, ಒಂದು ಆಕೃತಿಯನ್ನು ನೋಡ್ತವೆ. ಮತ್ತು ಅದು ಏನು ಕಲ್ಲೋ ಮಣ್ಣೋ ಅಥವಾ ಸಂಗಾತಿನೋ ಮರನೋ ಏನು ತಿಳ್ಕೊಳ್ಬೇಕಾದ್ರೆ ಸೀಳು ನಾಲಿಗೆಯನ್ನು ಹೊರಗಾಕ್ಬೇಕು ಅವುಗಳು. ಹೊರಗಾಕಿ ಆ ಜೀವಿಯ ಆ ವಸ್ತುವಿನ ವಾಸನಾ ಕಣವನ್ನು ನಾಲಿಗೆ, ಸೂಕ್ಷ್ಮ ಕಣಗಳು ನಾಲಿಗೆಯ ತುದಿಗೆ ಅಂಟಿಸ್ಕೊಂಡು ಒಳಗೆ ಎಳೆದುಕೊಂಡು ಮೇಲೆ ಒಂದು ಮೇಲ್ದವಡೆಯಲ್ಲಿ ಜಾಕಬ್ಸನ್ ಅನ್ನೋ ಒಂದು ಅಂಗ ಇದೆ, ಒಂದು ಕುಳಿ ಇದೆ. ಆ ಕುಳಿಗೆ ಲಿಂಕ್ ಮಾಡಿ ಅಲ್ಲಿಂದ ಮೆದುಳಿಗೆ ಹೋಗಿ ಮೆದುಳಲ್ಲಿ ತಕ್ಷಣ ವಿಶ್ಲೇಷಣೆ ಆಗಿ ಬರುತ್ತೆ ಎದುರಲ್ಲಿ ಯಾವ ಜೀವಿ ಇದೆ ಅಂತೇಳಿ. ಹಾಗಾಗಿ ಕಣ್ಣು ತುಂಬ ಪ್ರಾಮುಖ್ಯತೆ ಅಲ್ಲ. ಚಲನೆಯನ್ನು ಕಣ್ಣುಗಳು ಬೇಗ ಗುರುಸ್ತವೆ. ಆಚೆ ಈಚೆ ಚಲನೆ ಆದ ಕೂಡಲೇ, ಓಡಿದ ಕೂಡಲೇ ಅದನ್ನು ಕಣ್ಣು ಗುರುಸ್ತದೆ, ಅದೇ ಇಂಥ ಜೀವಿ ಅಂತಿಲ್ಲ. ಹಾಗಾಗಿ ಕಣ್ಣು ಮುಖ್ಯ ಅಲ್ಲ, ನಾಲಿಗೆ ಮುಖ್ಯ ಅಂಗ. ರಾತ್ರಿ ಸಂಚಾರ ಮಾಡುವ ಹಾವುಗಳಿಗೂ ನಾಲಿಗೆ ಮುಖ್ಯ, ಹಗಲು ಸಂಚಾರ ಮಾಡುವ ಹಾವುಗಳಿಗೂ ನಾಲಿಗೆ ಮುಖ್ಯ ಆಗಿರ್ತದೆ. ಹಾಗಾಗಿ ಕಣ್ಣು ಕಾಣುವ ಕಾಣದಿರುವ ಸಮಸ್ಯೆ ಇಲ್ಲ.
ಉರಗಗಳೊಂದಿಗೆ ನಿಮ್ಮ ಒಡನಾಟ ಹೆಚ್ಚಾಗಿರೋದ್ರಿಂದ ಈ ಪ್ರಶ್ನೆಗೆ ನೀವೇ ಸೂಕ್ತ ಒಂದು ಉತ್ತರ ಕೊಡುವಂಥ ವ್ಯಕ್ತಿ ಅಂತ ನಾನು ಭಾವಿಸ್ತೇನೆ. ಭಾರತದಲ್ಲಿ nagaradhane ಅಥವಾ ನಾಗಬನಗಳು ಈಗ ಸಾಮಾನ್ಯವಾಗಿ ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದು ಬರುತ್ತಿರುವಂತಹ ವಿಷಯ.
ಹ್ಮ್
ಈ ಆರಾಧನೆ ಅಥವಾ ಬನವನ್ನು ಸೃಷ್ಟಿಸುವ ಮೂಲ ಉದ್ದೇಶ ಏನಾಗಿರಬಹುದು ಅನ್ನೋದು ನಮ್ಮ ಪ್ರಶ್ನೆ.
ಹೌದು, ಇದು ಸ್ವಲ್ಪ ಗಂಭೀರವಾದ ಪ್ರಶ್ನೆನೇ ಇದು.
ಆದರೆ ನಾವು ಇತಿಹಾಸವನ್ನು ನೋಡಲಿಕ್ಕೋದ್ರೆ nagaradhane ಬಗ್ಗೆ ಅಥವಾ ಪುರಾಣಗಳನ್ನು ನಾವು ಸ್ವಲ್ಪ ಅಧ್ಯಯನ ಮಾಡಲಿಕ್ಕೋದ್ರೆ ಸಾಕಷ್ಟು ಪುರಾಣಗಳಲ್ಲಿ ಈ ಬಗ್ಗೆ ಉಲ್ಲೇಖ ಇದೆ. ನಾಗಾರಾಧನೆಯ ಮುಖ್ಯ ಉದ್ದೇಶ ಆತ್ಮಸಾಕ್ಷಾತ್ಕಾರದ ಪ್ರತೀಕವಾಗಿ ನಾಗಾರಾಧನೆಯನ್ನು ನಮ್ಮ ಪೂರ್ವಜರು ತೆಗೆದುಕೊಂಡಿದ್ದಾರೆ ಅಂತ ಕೆಲವು ಶಾಸ್ತ್ರಗಳಲ್ಲಿ ಹೇಳ್ತದೆ. ಗೂಗಲಲ್ಲೂ ಆ ಮಾಹಿತಿ ಸಿಗ್ತದೆ. ನಮ್ಮ ಪುರಾಣಗಳಲ್ಲೂ ಅದನ್ನೇ ಹೇಳ್ತಾ ಬಂದಿರುವಂಥದ್ದು. ಸರ್ಪವನ್ನು, ನಾಗರಹಾವನ್ನು ಯಾವ ರೀತಿ ಆರಾಧನೆಗೆ ತೆಗೆದುಕೊಂಡಿದ್ದಾರಂದರೆ, ಅದು ಪ್ರತೀಕವಾಗಿ ತೆಗೆದುಕೊಂಡಿದ್ದಾರಂದರೆ, ಕುಂಡಲಿನಿ ಶಕ್ತಿ ಇದೆಯಲ್ಲ, ಅದು ನಮ್ಮ ಮೂಲಾಧಾರ ಚಕ್ರದಲ್ಲಿ ಕುಂಡಲಿನಿ ಶಕ್ತಿ ಸರ್ಪರೂಪದಲ್ಲಿ ಸುಪ್ತವಾಗಿ ಮಲಗಿದೆ. ಅದನ್ನು ನಾವು ಕೆಲವು ರೀತಿಯ ಸಾಧನೆಗಳಿಂದ ಮೇಲ್ಮೇಲಿನ ಚಕ್ರಕ್ಕೆ ಬಂದು ಸಹಸ್ರಾರಕ್ಕೆ ಬಂದು ಆತ್ಮ ಸಾಕ್ಷಾತ್ಕಾರ ಆಗುವಂಥ ಒಂದು ಪ್ರಕ್ರಿಯೆ ಆಗುತ್ತೆ. ಆ ಕುಂಡಲಿನಿ ಶಕ್ತಿಯನ್ನೇ ಮೇಲೆ ತರುವಂಥ ಒಂದು ಪ್ರಕ್ರಿಯೆ, ಅದನ್ನು ಆ ಒಂದು ಆಚ ಇದಕ್ಕೆ ಆ ಸಾಧನೆಗೆ ಸರ್ಪವನ್ನು ಪ್ರತೀಕವಾಗಿ ತೆಗೆದುಕೊಂಡಿದ್ದಾರೆ ಅಥವಾ ಈ ಆರಾಧನೆಯನ್ನು ತೆಗೆದುಕೊಂಡಿದ್ದಾರೆ ಅಂತೇಳಿ ಶಾಸ್ತ್ರಗಳು ಹೇಳ್ತವೆ. ಆ ಕಾರಣಕ್ಕೆ ಸರ್ಪವನ್ನು ನಾವು ಪ್ರತೀಕವಾಗಿ ತೆಗೆದುಕೊಂಡ ಕಾರಣಕ್ಕೆ ಸರ್ಪವನ್ನು ಆರಾಧನೆ ಮಾಡಲಿಕ್ಕೆ, ನಾಗರಹಾವನ್ನು ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ ನಂತರ ಅವುಗಳ ವಾಸಸ್ಥಾನ ಎಲ್ಲಿದೆ, ಅವುಗಳು ಎಲ್ಲೆಲ್ಲಿ ಪ್ರಶಸ್ತವಾದ ವಾಸಸ್ಥಾನ ಜಾಗದಲ್ಲಿ ಬದುಕ್ತವೆ, ಆ ಜಾಗವನ್ನು ನಮ್ಮ ಪೂರ್ವಜರು ಬನಗಳನ್ನಾಗಿ ಉಳಿಸ್ಕೊಂಡು ಬಂದರು. ನಾಗಬನಗಳು ಅವುಗಳು ವಾಸ ಮಾಡುವಂಥ ಒಂದು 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 ಪರಿಸರವನ್ನು ಅವುಗಳಿಗೆ ಬಿಟ್ಟುಕೊಟ್ರು. ಅಲ್ಲಿ ಶುದ್ಧಾಚಾರವನ್ನು ಕಾಪಾಡಿದ್ರು, ಅಲ್ಲಿ ಸಮಸ್ಯೆ ಮಾಡಲಿಲ್ಲ, ಅವುಗಳಿಗೆ ಪ್ರಶಸ್ತವಾಗಿ ಬದುಕಲಿಕ್ಕೂ ಒಂದು ಆಸರೆಯನ್ನು ಕಲ್ಪಿಸಿಕೊಂಡು ಬಂದದ್ದೇ ನಾಗಬನದ ಕಲ್ಪನೆಗಳು ಅಂತ ಹೇಳಲಾಗ್ತದೆ. ಅಧ್ಯಯನ ಹೋದರೆ ತುಂಬ ಇದೆ. ಶಿವನ ಕೊರಳಲ್ಲಿ ನಾಗರಹಾವು ಯಾಕಿರುತ್ತೆ, ಅದು ಕೂಡ ಕುಂಡಲಿನಿ ಶಕ್ತಿಯ ಪ್ರತೀಕ. ಶಿವನಿಗೆ ಆತ್ಮಸಾಕ್ಷಾತ್ಕಾರ ಆದ ನಂತರ ಆ ನಿರಂತರವಾಗಿ ದೈವಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡಂಥ ಪ್ರತೀಕವಾಗಿ ಕೂಡ ನಾಗರಹಾವು ಎಡೆ ಎತ್ತಿ ಕುತ್ತಿಗೆ ಕೊರಳಲ್ಲಿ ಹೆಡೆ ಎತ್ತಿ ನಿಂತ ಪ್ರತೀಕ ಅಂತ ಕೂಡ ಹೇಳಲಾಗ್ತದೆ. ಹಾಗೆ ತುಂಬ ನಮ್ಮಲ್ಲಿ ಪುರಾಣ ಶಾಸ್ತ್ರಗಳಲ್ಲಿ ಬರೆದಿರುವಂಥದ್ದು ಎಲ್ಲ ಆಚರಣೆಗಳ ಹಿಂದೆ, ಆರಾಧನೆಗಳ ಹಿಂದೆ ಸರಿಯಾದ ಅರ್ಥನೇ ಇದೆ. ನಾವು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದಿದ್ದಾಗ ಅದು ತಪ್ಪು ನಂಬಿಕೆಯಾಗಿ ಆಚರಣೆಗೆ ಬರುತ್ತೆ, ಬಿಟ್ಟರೆ ಮತ್ತೆಲ್ಲ ಸರಿಯಾಗೇ ಇದೆ.
ನೈಸರ್ಗಿಕ ದತ್ತವಾದ ನಾಗಬನದಲ್ಲಿ ಮನುಷ್ಯನಿಗೆ ಏನು ಲಾಭ ಇದೆ ಮತ್ತು ಅಂಥ ನಾಗಬನಗಳು ನಶಿಸುವುದರಿಂದ ಮಾನವನಿಗೆ ಏನು ನಷ್ಟ ಇದೆ ಅನ್ನೋದೊಂದು ಸಂದೇಹ.
ಹ್ಮ್ ಹ್ಮ್.
ಇದ್ರ ಬಗ್ಗೆ ಏನಾದರೂ ವಿಚಾರ?
ನೈಸರ್ಗಿಕ nagabana ನಾವು ಮುಖ್ಯವಾಗಿ ಗಮನಿಸಬೇಕಾದ್ದು ಪ್ರಕೃತಿ ದತ್ತವಾಗಿಯೇ ಇದ್ದಂಥ ಬನಗಳು. ನಾವೇನು ನಮ್ಮ ಪೂರ್ವಜರು ಸೃಷ್ಟಿ ಮಾಡಿದ್ದಲ್ಲ. ಎಲ್ಲೆಲ್ಲಿ ನಾವು ಆರಾಧನೆ ಮಾಡುವಂಥ ನಾಗರ ಹಾವು ವಾಸ ಮಾಡ್ತದೆ ಆ ಜಾಗವನ್ನೆಲ್ಲ nagabana ಅಂತೇಳಿ ಅವುಗಳಿಗೆ ಬಿಟ್ಟುಕೊಟ್ರು. ನಾವು ಕಲ್ಪನೆ ಮಾಡುವಂಥ ಅಥವಾ ನಮ್ಮ ಪೂರ್ವಜರು ಬಿಟ್ಟುಕೊಟ್ಟಂಥ ನಾಗಬನಗಳಲ್ಲಿ ಬರೇ ನಾಗರ ಮಾತ್ರ ವಾಸ ಮಾಡುವುದಲ್ಲ, ನಾವು ಆರಾಧನೆ ಮಾಡುವಂಥ ಪ್ರಾಣಿ ಮೂಲಗಳು ಏನೆಲ್ಲ ಇವೆ, ನಮ್ಮ ದೈವಗಳು, ಆ ದೈವಗಳು ಕೂಡ ಅಂಥ ಬನಗಳಲ್ಲಿ ದೈವ ದೈವದ ಮೂಲಗಳಾದ ಸುಪ್ತ ಚೈತನ್ಯಗಳನ್ನು ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದರು ನಮ್ಮ ಪ್ರಾಚೀನರು.
ಪಂಜುರ್ಲಿ ದೈವ ಇರ್ಬೋದು, ಲೆಕ್ಕೆಸಿರಿ ಇರ್ಬೋದು, ಮೈಸಂದಾಯ ಇರ್ಬೋದು, ನಂದಿಗೋಣ ಎಲ್ಲ ಹೇಳ್ತೀವಿ. ಇಂಥ ಪ್ರಾಣಿ ಮೂಲಗಳ ಆಚರಣೆ ಕೂಡ ನಾಗಬನದ ಒಳಗೆ ಅಂಥ ಪರಿಸರದಲ್ಲಿ ಆ ಜೀವಿಗಳು ಕೂಡ ವಾಸ ಮಾಡುವುದನ್ನು ನಮ್ಮ ಪೂರ್ವಜರು ಕಂಡುಕೊಂಡು ಆ ಇಡೀ ಪರಿಸರವನ್ನು ನಾಗನ ಜೊತೆಗೆ ಎಲ್ಲ ಜೀವಜಂತುಗಳು ಬಿಟ್ಟುಕೊಟ್ರು. ಅದು ನೈಸರ್ಗಿಕ nagabana. ಅವರು ಬಿಟ್ಟುಕೊಟ್ಟಂಥ nagabana ಅಕ್ಕಪಕ್ಕದ ಯಾವ ಕಾಡುಗುಡ್ಡಗಳನ್ನು ನಾಶ ಮಾಡಿದ್ರು ಇದನ್ನು ಮಾಡದಿದ್ದರಿಂದ ಅಲ್ಲಿ ಒಂದು ಪ್ರಕ್ರಿಯೆ ಏನು ನಡೀತಾ ಇದ್ದಂದರೆ, ಜನಜೀವನಕ್ಕೆ ಏನು ಪ್ರಯೋಜನ ಅಂತ ಕೇಳಿದ್ರಿ ನೀವು. ಆ nagabana ಒಂದು ಇಲ್ಲಿ ಸಾಮಾನ್ಯವಾಗಿ ನಾವು ಗಮನಿಸಿದ್ದು ಐದು ಸೆಂಟ್ಸಿನಿಂದ ಒಂದು ಎಕರೆಯವರೆಗೆ nagabana ಇದೆ. ಎರಡು ಎಕರೆ, ಮೂರು ಎಕರೆ, ಐದು ಎಕರೆ ದೇವರ ಕಾಡುಗಳಿವೆ ನಮ್ಮ ಅವಿಭಜಿತ ದಕ್ಷಿಣ Kannada ಜಿಲ್ಲೆಯಾದ್ಯಂತ. ಆ ಬನಗಳು ಎಲ್ಲೆಲ್ಲಿ ಇವೆ ಅಲ್ಲಿ ಪ್ರತಿ ವರ್ಷ ಅಷ್ಟೂ ಮರ ಮರಗಳು ಮಳೆ ಮೋಡಗಳನ್ನು ತಡೆದು ಮಳೆ ಬರೆಸಿ ಆ ಪ್ರದೇಶದ ಅಂತರ್ಜಲವನ್ನು ವೃದ್ಧಿ ಮಾಡುವಂಥ ಕೆಲಸ ಮಾಡ್ತವೆ ಅಂತ ಅಧ್ಯಯನ ಆಗಿದೆ. ಒಂದು ಬೆಳೆದ ಮರ, ಐವತ್ತು ನೂರು ವರ್ಷ ಬೆಳೆದ ಮರ ಒಂದು ಮಳೆಗಾಲದಲ್ಲಿ ವರ್ಷಕ್ಕೆ ಐದು ಸಾವಿರ ಲೀಟರ್ ನೀರನ್ನು ಹಿಡಿದುಕೊಂಡು ಭೂಮಿಗೆ ಬಿಡ್ತಾ ಇರ್ತದೆ. ಒಂದು ಪ್ರಕ್ರಿಯೆ ಅದು. ಇನ್ನೊಂದು ಪ್ರಕ್ರಿಯೆ, ಉತ್ತಮವಾದ ವಾತಾವರಣ ಇರ್ತದೆ, ಯಾವುದೇ ಮಾಲಿನ್ಯ ಇಲ್ಲ, ವಾಯು ಮಾಲಿನ್ಯ, ಜಯ ಜಲ ಮಾಲಿನ್ಯ ಯಾವುದೂ ಇಲ್ಲದೆ ಆ ನಾಗಬನದ ಆಸುಪಾಸಿನ ವಠಾರ, ಜನಜೀವನ ಮತ್ತು ಅವರ ಕೃಷಿ ಕೃಷಿ ಭೂಮಿಗೆ ಫಲವತ್ತಾದ ವ್ಯವಸ್ಥೆ ಇಲ್ಲಿ ನಾಗಬನಗಳಿಂದ ಬರ್ತದೆ. ಮುಖ್ಯವಾಗಿ ನೀರು, ನೀರಿನ ವಸರು ನಿರಂತರವಾಗಿರುವಂಥದ್ದು. ಇದೆಲ್ಲ ನಮ್ಮ ಹಿಂದಿನ ಜನಜೀವನಕ್ಕೆ ಪೂರಕವಾಗಿ ಈ ನಾಗಬನಗಳು ಕೆಲಸ ಮಾಡ್ತಾ ಇದ್ವು. ಒಂದನೇದಾಗಿ ಅಲ್ಲಿ ದೈವಿಕ ಭಾವನೆಯಿಂದಲೂ ಅದನ್ನು ಉಳಿಸ್ಕೊಂಡು ಬಂದರು. ಜೊತೆಗೆ ಆ ಒಂದು ಆ ಪ್ರದೇಶವನ್ನು ಉಳಿಸಿಕೊಂಡದ್ರಿಂದ ಅದರಿಂದ ಸಾಕಷ್ಟು ಪ್ರಯೋಜನವನ್ನು ನಮ್ಮ ಕೃಷಿಕರು ಪಡೆದುಕೊಂಡು ಬಂದರು. ಉತ್ತಮವಾದ ಗಾಳಿ, ಉತ್ತಮವಾದ ನೀರು, ಅನೇಕ ಪ್ರಾಣಿ ಪಕ್ಷಿಗಳ ವಾಸಸ್ಥಾನ ಅದು. ಎಲ್ಲೆಲ್ಲಿ ಪಕ್ಷಿಗಳು ಮರಗಳಲ್ಲಿ ವಾಸ ಮಾಡ್ತವೆ, ಅದರ ಸುತ್ತಮುತ್ತದ ಪ್ರದೇ ಪ್ರದೇಶದಲ್ಲಿ ಮತ್ತಷ್ಟು ಗಿಡ ಮರಗಳು ವೃದ್ಧಿಯಾಗಿ ಆ ಪರಿಸರ ಬಹಳ ಸಮತೋಲನದಲ್ಲಿ ಇರ್ತಾ ಇತ್ತು. ಈಗ ನಾವು ಏನು ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇದ್ದ ನೈಸರ್ಗಿಕ ನಾಗಬನಗಳನ್ನು ಯಾವುದೋ ಒಂದು ತಪ್ಪು ಮಾಹಿತಿ ಇದು, ಯಾವುದು ಜೀರ್ಣೋದ್ಧಾರ ಅನ್ನೋದು ಇದೆಯಲ್ಲ, nagabana ಜೀರ್ಣೋದ್ಧಾರ ಅನ್ನೋದು, ಇದು ನಮ್ಮಲ್ಲಿ ಯಾರೋ ಸೃಷ್ಟಿ ಮಾಡಿದ ತಪ್ಪು ಮಾಹಿತಿ. ಜೀರ್ಣೋದ್ಧಾರ ಮಾಡುವಂಥದ್ದು, ಜೀರ್ಣವಾದದ್ದನ್ನು ಉದ್ಧಾರ ಮಾಡುವಂಥದ್ದು ಪ್ರಕ್ರಿಯೆ ಇದು. ನಾವು ಹಳೆಯ ಪುರಾತನ ದೇವಸ್ಥಾನಗಳು ಹಾಳಾದಾಗ, ಜೀರ್ಣಾವಸ್ಥೆಗೆ ತಲುಪಿದಾಗ ನಾವು ಅದನ್ನು ಉದ್ಧಾರ ಮಾಡುವಂಥದ್ದು ಸರಿಯಾದ ಪ್ರಕ್ರಿಯೆ ದೇವಸ್ಥಾನಗಳು. ಆದರೆ ನಾಗಬನಗಳು ಯಾವತ್ತೂ ಜೀರ್ಣ ಸ್ಥಿತಿಯಲ್ಲಿಲ್ಲ. ನೀವೊಂದು ನೈಸರ್ಗಿಕ ನಾಗಬನದ ಒಳಗೋಗಿ ನೋಡಿದರೆ ಅದ್ಭುತವಾದ ಪರಿಸರ ಅದು. ಅಲ್ಲಿ ಏನೆಲ್ಲ ಮರ ರೆಂಬೆ ಕೊಂಬೆಗಳು, ಎಲೆಗಳು ಉದುರಿ ಬಿದ್ದಿವೆ, ಅದು ಸಮೃದ್ಧವಾದ ಗೊಬ್ಬರ ಆ ಪರಿಸರಕ್ಕೆ ಆಗ್ತಾ ಇರ್ತದೆ. ಹಾಗೂ ನೆಲದ ನಾಗಬನದ ನೆಲವನ್ನೇ ನೀವು ಗಮನಿಸ್ತಾ ಹೋದರೆ ಅನೇಕ ರೀತಿಯ ಕ್ರಿಮಿಕೀಟಗಳು ಕೆಲಸ ಮಾಡ್ತಾ ಇರ್ತವೆ. ಅಲ್ಲಿ ಬದುಕುವಂಥ ಜೀವಜಾಲಗಳು ರೈತನ ಸ್ನೇಹಿಯಾಗಿ ಕೆಲಸ ಮಾಡ್ತವೆ.
ಹಾಗಿರುವಾಗ ನೈಸರ್ಗಿಕ ನಾಗಬನಗಳನ್ನು ನಾವು ಎಲ್ಲೆಲ್ಲಿ ಉಳಿಸ್ಕೊಳ್ತೀವಿ? ಈಗ udupi ಮತ್ತು ಅವಿಭಜಿತ ದಕ್ಷಿಣ Kannada ಜಿಲ್ಲೆ ಈ ಎರಡು ಪ್ರದೇಶದಲ್ಲಿ ಅಧ್ಯಯನ ಆಗಿದೆ ಸಾಕಷ್ಟು. ಸುಮಾರು ಅರವತ್ತು ಎಪ್ಪತ್ತು ಸಾವಿರ ನಾಗಬನಗಳಿದ್ದುವು, ಜೀರ್ಣೋದ್ಧಾರ ನಂತರ ಸಾಕಷ್ಟು ಕಡಿಮೆ ಆಗಿವೆ ಅಂತೇಳಿ ಅಧ್ಯಯನ ಆಗಿದೆ. ಅದರ ನಡುವೆ ಈಗ ನೀವು ನೋಡಿದರೆ ಸರಿಯಾಗಿ ಇರುವಂಥ ನಾಗಬನಗಳನ್ನು ನೀವು ಏನು ಒಂದು ಅಧ್ಯಯನ ಅಂತ ಮಾಡ್ಲಿಕ್ಕೆ ಹೋದರೆ ಒಂದು ಪಶ್ಚಿಮ ಘಟ್ಟದ ಒಂದು ತುಣುಕು ನಮ್ಮ ಸಿಟಿ ಒಳಗಿದೆ ಈಗ ನೈಸರ್ಗಿಕ ನಾಗಬನಗಳ ರೂಪದಲ್ಲಿ. ಎಲ್ಲಿದೆ? ನಮ್ಮ udupi ಜಿಲ್ಲೆ ಒಳಗಿದೆ, ನಿಮ್ಮ mangalore ಕಡೆ ಇದೆ, ಎಲ್ಲ ಹಾಗೆ. ಆದರೆ ಜೀರ್ಣೋದ್ಧಾರದ ಪಿಡುಗು ತಾಗಿದ ನಂತರ ಅದು ನಾಶ ಆಗ್ತಾ ಇದೆ. ಅದು ನಾಶ ಆಗೋದ್ರಿಂದ ಅದರ ಅಡ್ಡ ಪರಿಣಾಮ ನಮಗೆ ಆಗ್ತಾ ಇದೆ. ಹೆಬ್ರಿಯ ಕಡೆ ಒಂದು ಕಡೆ ಆಗಿತ್ತು, ತುಂಬ ನಾಗಬನಗಳಿದ್ದು, ಒಮ್ಮೆಲೆ ಅಲ್ಲಿ ಜೀರ್ಣೋದ್ಧಾರ ಎಲ್ಲ ಆಯಿತು. ಆದ ನಂತರ ನಾವೆಲ್ಲ ಹೋಗಿ ಅಲ್ಲಿ ಅಧ್ಯಯನ ಮಾಡುವಾಗ ಜೀರ್ಣೋದ್ಧಾರ ಆದ ನಂತರದ ಪ್ರದೇಶದಲ್ಲಿ ಬಾವಿ ಮತ್ತು ಕೊಳದ ನೀರಿಂಗ್ಲಿಕ್ಕೆ ಶುರುವಾಗಿದೆ. ಅಲ್ಲಿ ಅವ್ರ ಹತ್ರ ಜನರಲ್ಲಿ ಪ್ರಶ್ನೆ ಮಾಡಿದಾಗ ಅವರಿಗೆ ಅದು nagabana ಜೀರ್ಣೋದ್ಧಾರ ಆಗಿ ಮರ ಕಡಿದು ನಾಶ ಮಾಡಿದ ಪರಿಣಾಮ ನೀರಿನ ಕೊರತೆ ಆಗಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಒಂದು ಐದಾರು ವರ್ಷದ ಹಿಂದೆ ಬೇಕಾದಷ್ಟು ನೀರಿತ್ತು ನಮ್ಮಲ್ಲಿ, ಆದರೆ ಈಗ ನೀರು ಬಾವಿಯಲ್ಲಿ ನೀರು ಇಂಗ್ತಾ ಇದೆ. ಇರು ಇರೋ ಬರ ಮರಗಳನ್ನೆಲ್ಲ ಕಡಿದು ನಾಶ ಮಾಡಿದರೆ ಅಂತರ್ಜಲ ಎಲ್ಲಿ? ಈಗ ಹೊಳೆಯಲ್ಲಿ ಹರ್ಕೊಂಡು ಹೋಗುವಂಥದ್ದು ಸೀದಾ ಸಮುದ್ರಕ್ಕೆ ಹೋಗುವಂಥದ್ದು, ಮರಗಳ ಗಿಡಗಳಿಂದ ಬರುವಂಥದ್ದು ಭೂಮಿಗೆ ಹೋಗುವಂಥದ್ದು. ಅದನ್ನು ನಾವು ಹಾಳು ಮಾಡದೆ ನಾವು ಅದಕ್ಕಾಗಿಯೇ ಆದರೂ ನಾಗಬನಗಳನ್ನು ದೈವಿಕ ಭಾವನೆಯಲ್ಲಿ ಮತ್ತು ನಾವು ಆರಾಧನೆ ಮಾಡುವಂಥ ಒಂದು ನಾಗ ಏನಿದೆ ಅದಕ್ಕೂ ವಾಸಸ್ಥಾನ ಆಗಲಿ ಅಂತೇಳಿ ನೈಸರ್ಗಿಕ ನಾಗಬನವನ್ನು ನಾವು ಉಳಿಸ್ಕೊಳ್ಬೇಕು. ಇದು ಬಹಳ ಮುಖ್ಯವಾದ ನಮ್ಮ ಕೆಲಸ ಆಗಬೇಕು.
ಈಗ ಭಾರತದಲ್ಲಿ ಒಟ್ಟು ಎಷ್ಟು ಪ್ರಭೇದದ ಹಾವುಗಳಿವೆ, ಅದರಲ್ಲಿ ವಿಷಕಾರಿ ಅಂಥದ್ದು ಎಷ್ಟಿದೆ, ವಿಷಕಾರಿ ಇಲ್ಲದ್ದು ಎಷ್ಟಿದೆ? ಒಂದು ಅದು. ಇನ್ನೊಂದು, ನಮಗೆ ವಿಷಕಾರಿಯಾದ ಹಾವುಗಳು ಯಾವತ್ತು ತೊಂದರೆಯನ್ನುಂಟು ಮಾಡ್ತದೆ ಅಂತ ಒಂದು ನಮ್ಮ ನಂಬಿಕೆ.
ಹ್ಮ್ ಹ್ಮ್
ಅದು ಕಚ್ಚಿದ್ರೆ ನಾವು ಸಾಯ್ತೇವೆ, ಅದು ಯಾವಾಗ ಕಚ್ತದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ.
ಹ್ಮ್
ಹಾಗಾಗಿ ಆ ವಿಷಕಾರಿ ಹಾವುಗಳನ್ನು ನಾವು ಸಾಯಿಸ್ಬೋದೇ, ಈ ಒಂದು ಪ್ರಶ್ನೆ ಇದೆ.
ಓಕೆ, ಈಗ ವಿಶ್ವದಾದ್ಯಂತ ಹೇಳುವುದಾದರೆ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಪ್ರಭೇದದ ಹಾವುಗಳನ್ನು ಈವರೆಗೆ ಪತ್ತೆ ಹಚ್ಚಲಾಗಿದೆ. ಭಾರತದಲ್ಲಿ ಸುಮಾರು ಮುನ್ನೂರ ಹನ್ನೆರಡರಿಂದ ಮುನ್ನೂರ ಹದಿನೈದು ಪ್ರಭೇದ ಆಗಿದೆ ಈವರೆಗೆ, ಅದು ಸಿಕ್ಕಿದೆ, ಒಂದು ಅಧ್ಯಯನಕ್ಕೆ ಸಿಕ್ಕಿದೆ. ಅದರಲ್ಲೊಂದು ಅರವತ್ತು ಪ್ರಭೇದದ ವಿಷಕಾರಿ ಹಾವುಗಳು ಅಂತ ಹೇಳಲಾಗ್ತದೆ. ಅಂದರೆ ಮಾರಣಾಂತಿಕ ಪ್ರಭೇದ ಅಲ್ಲ, ಮೃದು ವಿಷಕಾರಿಗಳೆಲ್ಲ ಬರ್ತವೆ. ಅದರಲ್ಲಿ ಸುಮಾರು ಒಂದು ಹತ್ತು ಹದಿನಾರು ಪ್ರಭೇದದ ಹಾವುಗಳು ಮಾರಣಾಂತಿಕ ಸಮಸ್ಯೆ ಉಂಟು ಮಾಡುವಂಥ ಹಾವುಗಳು. ಅದರಲ್ಲಿ ನಾಗರಾವು ಇರ್ಬೋದು, ಕನ್ನಡಿ ಹಾವು ಇರ್ಬೋದು, ಕಾಳಿಂಗ ಸರ್ಪ ಇರ್ಬೋದು, ಕಡಂಬಳ ಹಾವು ಇರ್ಬೋದು, ಹೀಗೆ. ನೀವು ಕೇಳುವಂಥ ಪ್ರಶ್ನೆ ಏನು ಅಂದರೆ, ತುಂಬ ಜನ ಇದನ್ನು ಕೇಳ್ತಾರೆ, ವಿಷಕಾರಿ ಹಾವು ಯಾಕೆ ಸರಿ ಭೂಮಿಗೆ, ನಾವು ಸಾಯಿಸ್ಬೋದಲ್ಲ ಅಂತೇಳಿ. ನೀವು ಸಾಯಿಸ್ಬೋದು, ವಿಷಕಾರಿ ಹಾವುಗಳನ್ನು ಸಾಯಿಸ್ಬೋದು. ಆದರೆ ಯಾವಾಗ ಅಂದರೆ, ನೀವು ಒಂದು ಕಡೆ ಸುಮ್ಮನೆ ಕೂತ್ಕೊಂಡಿದ್ದೀರಿ ಅಥವಾ ಒಂದು ಕಡೆ ಮಲಗಿದ್ದೀರಿ, ಆ ಸಂದರ್ಭ ಒಂದು ವಿಷದ ಹಾವು ನಿಮ್ಮನ್ನು ಅರಸ್ಕೊಂಡು ಬಂದು ನಿಮಗೆ ಕಚ್ಚಿದ್ರೆ ಆ ಹಾವನ್ನು ಸಾಯಿಸಿ.
ಇಲ್ದಿದ್ರೆ ನಿಮಗೆ ಸಾಯಿಸುವ ಹಕ್ಕಿಲ್ಲ. ಯಾಕೆ ಹೇಳಿ? ಯಾವ ಹಾವುಗಳು ಕೂಡ ನೀವು ಅದಕ್ಕೆ ನೋವು ಮಾಡದೆ ಅದು ನಿಮಗೆ ಪ್ರತಿಕ್ರಿಯೆ ಕೊಡೋದೇ ಇಲ್ಲ. ಮತ್ತೆ ಯಾಕೆ ಸಾಯಿಸ್ಬೇಕು ನಾವು? ವಿಷದ ಹಾವಿಗೆ ಆಗಿದ್ದರೆ ಅದು ಪ್ರಕೃತಿಯ ನಿಯಮದಲ್ಲಿ ಹುಟ್ಟಿದ್ದು. ಒಂದು ಹಾವಿಗೆ ವಿಷ ಇದೆ, ಇನ್ನೊಂದು ಹಾವಿಗೆ ವಿಷ ಇಲ್ಲೇ ಕೊಡಲಿಲ್ಲ ಯಾಕಂತ ಪ್ರಕೃತಿಗೆ ಮಾತ್ರ ಗೊತ್ತಿರುವಂಥದ್ದು. ಈಗ ವಿಷಕಾರಿ ಹಾವುಗಳು ವಿಷರಹಿತ ಜೀವಿಗಳನ್ನು ಬೇಟೆ ಆಡಲಿಕ್ಕೆ ಬಹಳ ಸುಲಭದ ಆಯುಧವನ್ನಾಗಿ ಬಳಸ್ಕೊಳ್ತವೆ ವಿಷವನ್ನು. ವಿಷರಹಿತ ಹಾವುಗಳು ತಮ್ಮ ಚಲನವಲನ ಚುರುಕುತನದಿಂದಲೇ ಬೇಟೆಯಾಡ್ತವೆ. ಅದು ಪ್ರಕೃತಿಯಲ್ಲಿ ವಿಕಾಸಗೊಂಡಂಥ ಒಂದು ಕ್ರಮ ಅದು ಜೀವಿಗಳು. ಹಾಗಿರುವಾಗ ಯಾವ ವಿಷದ ಹಾವುಗಳು ಕೂಡ ನಾವು ಹಾನಿ ಮಾಡದೆ ಅವುಗಳಿಗೆ ಪ್ರತಿಕ್ರಿಯೆ ಮಾಡುವಂಥ ಜ್ಞಾನನೇ ಇಲ್ಲ. ನಾವು ನೋಡಿ, ನಾನು ಆಗಲೇ ಒಂದು ಸಲ ಹೇಳಿದೆ, ಅರವತ್ತು ಎಪ್ಪತ್ತು ಕೆ ಜಿ ಭಾರದ ದೇಹವನ್ನು ಒಂದು ಹಾವಿನ ಮೇಲೆ, ಒಂದಿಷ್ಟು ದಪ್ಪದ ಹಾವಿನ ಮೇಲೆ ಕಾಲಿಟ್ಟಾಗ ಆ ಹಾವಿಗೆ ಯಾವ ರೀತಿ ಅನುಭವ ಆಗ್ಬೋದು ನೋವು? ನಾವು ಸ್ವಲ್ಪ ಕಲ್ಪನೆ ಮಾಡಿಕೊಂಡ್ರೆ ಒಂದು ಆನೆ ನಮ್ಮನ್ನು ತುಳಿದ್ರೆ ಎಷ್ಟು ನೋವು ನಮಗಾಗ್ಬೋದು, ಅಷ್ಟೇ ನೋವು ಹಾವಿಗಾಗ್ಬೋದಲ್ವಾ? ಆ ನೀವು ತುಳಿದಂಥ ನೋವಿನಿಂದ ಪಾರಾಗಬೇಕಾದ್ರೆ ಅದು ಏನು ಪ್ರತಿಕ್ರಿಯೆ ಕೊಡ್ಬೋದು? ಕಚ್ಚಲೇಬೇಕಲ್ವಾ? ಒಂದು ಬಾಲ ಬೀಸಬೇಕು ಅಥವಾ ಕಚ್ಚಲೇಬೇಕು. ಈಗ ತಪ್ಪು ಯಾರಿಂದ ನಡೆದಿರ್ತದೆ? ನಮ್ಮಿಂದ ತಪ್ಪು ನಡೆದಿರ್ತದೆ. ನಮ್ಮಿಂದ ತಪ್ಪು ನಾವೇ ಮಾಡಿ ಆನಂತರ ಆ ಜೀವಿಯನ್ನು ಸಾಯಿಸುವುದು ಎಷ್ಟು ಸರಿ? ಈ ಪ್ರಶ್ನೆಯನ್ನು ನಾವು ಹಾಕ್ಕೊಳ್ಬೇಕು. ಹಾಗಾಗಿ ವಿಷದ ಹಾವುಗಳು ಕಚ್ಚಬೇಕಾದ್ರೆ ನೀವು ನೋವು ಮಾಡಲೇಬೇಕು. ನೋವು ಮಾಡದಿದ್ದಾಗ ನಿಮ್ಮ ವಟಾರದಲ್ಲಿ ಕಾಣಲಿಕ್ಕೆ ಸಿಕ್ಕಿದ್ರೆ ಅದನ್ನು ಆದಷ್ಟು ದೂರ ಕಟ್ಟೋ ಪ್ರಯತ್ನ ಮಾಡಿ. ನೀವು ಒಂದು ಕೋಲಿನಿಂದ ಸ್ವಲ್ಪ ಓಡಿಸೋದು, ಅದು ಸ್ವಲ್ಪ ಭಯ ಹುಟ್ಟಿಸುವಂಥದ್ದು ಮಾಡಿದ್ರೆ ತನ್ನಷ್ಟಕ್ಕೆ ಹೊರಟೋಗುತ್ತೆ. ಇನ್ನು ಸಾಧ್ಯನೇ ಇಲ್ಲ, ಅಲ್ಲಿ ಹೋಗ್ತಾನೇ ಇಲ್ಲ. ಕೆಲವೊಮ್ಮೆ ನಾಗರಾವುಗಳು ಏನು ಮಾಡ್ತಾವಂದರೆ, ನಿಮ್ಮ ಮನೆಯ ಒಳಗೆ ವಟಾರದಲ್ಲಿ ಆಹಾರ ಇದ್ದರೆ ನೀವು ಎಷ್ಟು ಬಾರಿ ಓಡಿಸಿದ್ರು, ಹತ್ತು ಹದಿನೈದು ಬಾರಿ ಓಡಿಸಿದ್ರು ಮತ್ತೆ ಮತ್ತೆ ಬರ್ತವೆ. ಆಹಾರಕ್ಕಾಗಿ ಬರ್ತವೆ ಬಿಟ್ಟರೆ ಅದೊಂದು ದ್ವೇಷ ಅಲ್ಲ. ಹಾವಿಗೆ ನಿಮ್ಮ ಮೇಲಾಗಲಿ ಬೇರೆ ಜೀವ ಮೇಲಾಗಲಿ ನಾಗರ ಹಾವುಗಳಿಗೆ ದ್ವೇಷ ಅಂತ ಇಲ್ಲ. ಆಹಾರಕ್ಕೆ ಗುರಿ ಇಟ್ಟ ನಂತರ ಅದು ಹಠ, ಅದಕ್ಕೆ ಅದನ್ನು ತಿಂದುಕೊಂಡು ಹೋಗಬೇಕು. ಅದು ಅದು ಪದೇ ಪದೇ ಆ ಜಾಗಕ್ಕೆ ಬರ್ತಾ ಇರ್ತದೆ. ಅಂಥ ಸಂದರ್ಭ ಎದುರಾದಾಗ ಒಂದು ನೀವು ಹೊರಗಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀರಿ, ಆಗುದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಸಮೀಪದಲ್ಲಿರುವಂಥ ಅರಣ್ಯ ಇಲಾಖೆಗೆ ಮಾಹಿತಿ ಕೊಡ್ಬೋದು, ಅಥವಾ ಹಾವು ಹಿಡಿಯುವವರಿಗೆ ತಿಳಿಸಿ ಅವರಿಂದ ಸ್ವಲ್ಪ ದೂರಕ್ಕೆ ಬಿಡುವಂಥ ಕೆಲಸ ಮಾಡ್ಬೋದು. ಬಿಟ್ಟರೆ ಪ್ರಕೃತಿಯಲ್ಲಿ ಯಾವ ಜೀವಿಯನ್ನು ನಾವು ಹೊಡೆಯೋದು, ಬಡಿಯೋದು, ಹಾನಿ ಮಾಡೋದು ಒಂದರ್ಥದಲ್ಲಿ ನಮಗೇ ನಾವು ಕೊರತೆ ಮಾಡಿಕೊಂಡಾಗೆ. ನಾವು ಏನು ಹೊರಗಿನ ಜೀವಿಗಳಿಗೆ ಹಾನಿ ಮಾಡ್ತೀವಿ, ನಮಗೇ ಕೊಟ್ಕೊಳ್ತೀವಿ ಆ ನೋವನ್ನು. ಅದು ಯಾವುದಾದ್ರೂ ಒಂದು ರೂಪದಲ್ಲಿ ಇರ್ತದೆ. ಅದರ ಅಡ್ಡ ಪರಿಣಾಮ ನಮಗೆ ಆಗುತ್ತೆ. ಪ್ರಕೃತಿ ವಿಕೋಪದ ಮೂಲಕ ಇರ್ಬೋದು, ಬೇರೆ ಬೇರೆ ಸಾಂಕ್ರಾಮಿಕ ರೋಗಗಳ ಮೂಲಕ ನಮಗಾಗ್ಬೋದು. ಹಾಗಾಗಿ ಆದಷ್ಟು ನಾವು ವಿಷರಹಿತ, ವಿಷಕಾರಿ ಎರಡನ್ನೂ ನಮ್ಮ ಸುತ್ತಮುತ್ತ ಬದುಕಲಿಕ್ಕೆ ಬಿಡುವಂಥ ಮನಸ್ಸನ್ನು ರೂಢಿಸ್ಕೊಳ್ಬೇಕು.
ಸಾಮಾನ್ಯವಾಗಿ ಹಾವುಗಳಲ್ಲಿ ಬೇರೆ ಬೇರೆ ರೀತಿಯ ವಿಷಗಳಿರ್ತವೆ.
ವಿಷ ಇರ್ತದೆ.
ಆ ಎಲ್ಲ ವಿಷಗಳಿಗೂ ಒಂದೇ ರೀತಿಯ ಚಿಕಿತ್ಸೆ ಇರ್ತದ ಅಥವಾ ಬೇರೆ ಬೇರೆ ವಿಷಗಳಿಗೆ ಬೇರೆ ಬೇರೆ ರೀತಿಯ ಚಿಕಿತ್ಸೆ ಇರ್ತದ? ಮತ್ತು ಈ ಚಿಕಿತ್ಸೆ ನಮಗೆ ಸಾಮಾನ್ಯವಾಗಿ ಎಲ್ಲಿ ಲಭ್ಯ ಇರ್ತದೆ ಅಂತ ಈ ಒಂದು ವಿಚಾರ ಜನಗಳಿಗೆ ಬೇಕಾಗ್ತದೆ.
ಹಾಂ ಹೌದು, ಖಂಡಿತ. ಈಗ ಹಾವುಗಳಲ್ಲಿ ಎರಡು ರೀತಿಯ ವಿಷ ಇದೆ ಅಂತೇಳಿ ಹೇಳಲಾಗ್ತದೆ. ಒಂದು ನ್ಯೂರೋಟಾಕ್ಸಿಕ್ ಮತ್ತು ಇನ್ನೊಂದು ಹಿಮೋಟಾಕ್ಸಿಕ್ ಅಂತೇಳಿ. ನ್ಯೂರೋಟಾಕ್ಸಿಕ್ ಅಂದರೆ ನರಮಂಡಲದ ವ್ಯವಸ್ಥೆ ಮೇಲೆ, ಕಚ್ಚಿದ ಜೀವಿಯ ನರಮಂಡಲ ವ್ಯವಸ್ಥೆ ಮೇಲೆ ಅಡ್ಡ ಪರಿಣಾಮ ಬೀರುವಂಥ ವಿಷ. ಉದಾಹರಣೆಗೆ ನಾಗರಹಾವು ಮತ್ತು ಕಡಂಬಳ ಹಾವು ಇರ್ಬೋದು, ಕಾಮನ್ ಕ್ರೈಟ್ ಅಂತ ಇರ್ಬೋದು. ಇನ್ನೊಂದು ಹಿಮೋಟಾಕ್ಸಿಕ್ ಕನ್ನಡಿ ಹಾವು, ರಸೆಲ್ಸ್ ವೈಪರ್ ಅಥವಾ ಅದರ ಉಪಪ್ರಭೇದಗಳು, ಪಿಟ್ ವೈಪರ್ಸು. ಇದು ರಕ್ತ ಮತ್ತು ಮಾಂಸಖಂಡಗಳ ಮೇಲೆ ಅಡ್ಡ ಪರಿಣಾಮ ಬೀರುವಂಥ ವಿಷಯ ಇದೆ ಇದರಲ್ಲಿ. ಆದರೆ ಎಲೋಪತಿ ಚಿಕಿತ್ಸೆಯಲ್ಲಿ, ಇಂಗ್ಲಿಷ್ ಔಷಧಿ ಏನಿದೆ ಎಲೋಪತಿ ಚಿಕಿತ್ಸೆಯಲ್ಲಿ ಭಾರತದ ನಾಲ್ಕು ವಿಷದ ಹಾವುಗಳು, ನಾಗರ ಹಾವು, ಕನ್ನಡಿ ಹಾವು, ಕಡಂಬಳ ಮತ್ತು ಇನ್ನೊಂದು ಸಾಸ್ಕೇಲ್ಡ್ ವೈಪರ್ ಅಂತೇಳಿ, ಈ ನಾಲ್ಕು ವಿಷಕಾರಿ ಹಾವುಗಳು ಕಚ್ಚಿದ್ರು ಎಲೋಪತಿಯಲ್ಲಿ ಒಂದೇ ಔಷಧಿ ಇದೆ, ಪೊಲಿವೆಲೆಂಟ್ snake ಆಂಟಿವೆನಮ್ ಸಿರಮ್ ಅಂತ ಕರಿತೀವಿ. ಈ ನಾಲ್ಕು ಹಾವು ಹಾವಿನ ವಿಷಕ್ಕೂ ಒಂದೇ ಔಷಧಿ ಇರೋದು. ಹಾಗಾಗಿ ನಿಮಗೆ ಯಾವುದಾದ್ರೂ ಹಾವು ಕಚ್ಚಿತು, ರಾತ್ರಿ ವೇಳೆನೋ ಹಗಲಲ್ಲೋ ನಾಗರಾವೇ ಕಚ್ಚಲಿ, ಅದು ಗೊತ್ತಿಲ್ಲದಿದ್ದರೂ ಕೂಡ, ನಿಮಗೆ ಯಾವ ಹಾವು ಕಚ್ಚಿತ್ತು ಅಂತ ಗೊತ್ತಿಲ್ಲದಿದ್ದರೂ ಕೂಡ ನೀವು ನೇರ ಆಸ್ಪತ್ರೆಗೆ ಹೋಗಿ ಹೋದರೆ ಆಯಿತು. ಅಲ್ಲಿ ರಕ್ತ ಪರೀಕ್ಷೆ ಮಾಡ್ತಾರೆ. ರಕ್ತ ಪರೀಕ್ಷೆ ಮತ್ತು ಕೆಲವು ಸಿಂಪ್ಟಮ್ಗಳನ್ನು ನೋಡಿಕೊಂಡು ವಿಷ ನಿಮ್ಮ ಶರೀರದಲ್ಲಿ ಇದೆ ಅಂತೇಳಿದರೆ ಆ್ಯಂಟಿವೆನಮ್ ಔಷಧಿ ಹಾಕ್ತಾರೆ. ಇಲ್ಲದಿದ್ದರೆ ಇಪ್ಪತ್ನಾಲ್ಕು ಗಂಟೆನೋ ನಲವತ್ತೆಂಟು ಗಂಟೆನೋ ಇಟ್ಟುಕೊಂಡು ಅಬ್ಸರ್ವ್ ಮಾಡಿ ಮತ್ತೆ ನಿಮ್ಮನ್ನು ಡಿಸ್ಚಾರ್ಜ್ ಮಾಡ್ತಾರೆ. ಇದು ಒಂದು ಚಿ ಚಿಕಿತ್ಸೆ. ಅಂದರೆ ಅಲೋಪತಿಯಲ್ಲಿ ಎಲ್ಲ ಹಾವುಗಳಿಗೂ ಚಿಕಿತ್ಸೆ ಇದೆ.
ಈಗ ನಾವು ಎಲ್ಲಾದರೂ ಹೋಗಿರ್ತೀವಿ, ನಮ್ಮ ಜೊತೆ ಯಾರಾದರೂ ಇರ್ತಾರೆ, ನಮ್ಮ ಜೊತೆ ಇದ್ದವರಿಗೆ ಇವಾಗ ಯಾವುದಾದ್ರೊಂದು ಹಾವು ಕಚ್ಚಿತು, ನಮಗೆ ಯಾವುದು ಏನು ಅಂತ ಗೊತ್ತಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆಗ ನಾವು ಪ್ರಥಮ ಚಿಕಿತ್ಸೆಯನ್ನು ಯಾವ ರೀತಿಯಲ್ಲಿ ಮಾಡ್ಬೋದು ಅಂತ?
ಹಾಂ, ಇದು ಒಳ್ಳೆಯ ಪ್ರಶ್ನೆ. ಸಾಕಷ್ಟು ಕಡೆಗಳಲ್ಲಿ ನಡೆಯುವಂಥ ಘಟನೆಗಳು, ಹಾವು ಕಚ್ಚಿದ ನಂತರ ಬೇರೆ ಬೇರೆ ಸಮಸ್ಯೆಗಳು ಸಂಭವಿಸುವುದು ಈ ಪ್ರಥಮ ಚಿಕಿತ್ಸೆ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲದೆ. ಹಿಂದೆ ಒಂದು ಐವತ್ತು ನೂರು ವರ್ಷದ ಹಿಂದೆ ಬೇರೆ ಬೇರೆ ಪ್ರಥಮ ಚಿಕಿತ್ಸೆಗಳ ಕ್ರಮ ಇತ್ತು. ಆರಂಭದಲ್ಲಿ ನನ್ನ ಗಮನಕ್ಕೆ ನಾವೆಲ್ಲ ನೋಡಿದ್ದು, ಹಾವು ಕಾಲಿಗೆ ಕಚ್ಚಿದರೆ ಆ ಗಾಯದಿಂದ ಮೇಲ್ಭಾಗಕ್ಕೆ ಒಂದು ಬಿಗಿಯಾದ ಕಟ್ಟು ಕಟ್ಟುವುದು, ಆನಂತರ ತೊಡೆ ಭಾಗಕ್ಕೆ ಕಟ್ಟು ಕಟ್ಟುವುದು, ಎರಡು ಮೂರು ಕಟ್ಟುಗಳನ್ನು ಬಿಗಿಯಾಗಿ ಕಟ್ಟುವಂಥ ಕ್ರಮ ಇತ್ತು. ಅದನ್ನು ಜನ ಮಾಡ್ತಾ ಇದ್ರು. ಆದರೆ ಅಧ್ಯಯನದಲ್ಲಿ ತಿಳಿಯಿತು ಆ ರೀತಿ ಪ್ರಥಮ ಚಿಕಿತ್ಸೆ ಮಾಡುವುದು ತಪ್ಪು, ಅಪಾಯಕಾರಿ ಅಂತೇಳಿ. ಯಾಕಂದರೆ ನೀವು ಆಸ್ಪತ್ರೆಗೆ ಹೋಗುವಷ್ಟೊತ್ತಿಗೆ ಈ ಎರಡು ಮೂರು ಕಟ್ಟುಗಳು ಬಿಗಿತದಿಂದ ರಕ್ತ ಪರಿಚಲನೆ ಸ್ಥಗಿತಗೊಂಡು ಆ ಭಾಗ, ಕಚ್ಚಿದ ಭಾಗ ವಿಷದ ಹಾವಾಗಿದ್ದರೆ ಗ್ಯಾಂಗ್ರೀನ್ ಆಗ್ಬೋದು, ಕೊಳೆತ ಬರ್ಬೋದು. ಅಥವಾ ಉತ್ತರ ಭಾರತದ ಕೆಲವು ಕಡೆ ಏನಾಗಿದೆ ಅಂದರೆ ಆಸ್ಪತ್ರೆಗೆ ಕೊಂಡು ಹೋದ ಸಂದರ್ಭದಲ್ಲಿ ಆ ಇಡೀ ಕಾಲನ್ನೇ ಕತ್ತರಿಸಿ ತೆಗೆದಂಥ ದಾಖಲೆ, ಕೈ ಕಾಲು ಕತ್ತರಿಸಿ ತೆಗೆದ ದಾಖಲೆ ಕೂಡ ಆಗಿದೆ. ಅದರಿಂದ ಆ ಕ್ರಮ ತಪ್ಪು ಅಂತ ಬಂತು, ನಮ್ಮ ಇದರಲ್ಲೇ ಬಂತು, ವೈದ್ಯಕೀಯ ವಲಯದಲ್ಲೇ ಬಂತು. ಆ ನಂತರ ಮೃದುವಾದ ಬ್ಯಾಂಡೇಜ್ ಮಾದರಿಯಲ್ಲಿ ಸುತ್ತಿಕೊಂಡು ಹೋಗ್ಬೋದು ಹಾವು ಕಚ್ಚಿದ್ರೆ ಅಂತ ಬಂತು. ಇದು ಕೆಲವೊಮ್ಮೆ ರಸಲ್ ವೈಪರ್ ಕಚ್ಚಿದ್ರೆ, ಕಂದಡಿ ಕಚ್ಚಿದ್ರೆ, ಕನ್ನಡಿ ಹಾವು ಕಚ್ಚಿದ್ರೆ ಅದು ಕೂಡ ಅಪಾಯಕ ಆಗ್ತಾ ಇತ್ತು. ಅಂದರೆ ಅದು ಕನ್ನಡಿ ಹಾವು ಕಚ್ಚಿದ್ರೆ ಅಲ್ಲಿ ಕೆಲವೊಮ್ಮೆ ಗುಳ್ಳೆ ಬರೋದಿದೆ, ಸ್ವಲ್ಪ ಊತ ಬರೋದಿದೆ, ಅದಕ್ಕೆ ಸಮಸ್ಯೆ ಆಗ್ ಆಗುತ್ತೆ. ಆ ಕ್ರಮ ಕೂಡ ತಪ್ಪು ಅಂತಾಯ್ತು. ಈಗ ಪ್ರಸ್ತುತ ಭಾಳ ಸರಳವಾದ ಏನಂದರೆ, ಹಾವು ಕಚ್ಚಿದಾಗ ನೀವು ಏನು ಗಾಬರಿ ಆಗುವ ಅಗತ್ಯ ಇಲ್ಲ. ಮೊದಲನೇದಾಗಿ ತಾಳ್ಮೆಯಿಂದ ಇರಿ. ಅತಿ ಸಮೀಪದ ಎಲೋಪತಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿ. ಆ್ಯಂಬುಲೆನ್ಸ್ಗೆ ಕಾಲ್ ಮಾಡಬೇಕಂತ ಇದೆ. ಆ್ಯಂಬುಲೆನ್ಸ್ ಬರುವಾಗ ಕೆಲವೊಮ್ಮೆ ಒಂದು ಗಂಟೆ ಆಗ್ಬೋದು, ಎರಡು ಗಂಟೆ ಆಗ್ಬೋದು. ಅದಕ್ಕೆ ನೀವೇನು ಮಾಡಬೇಕು, ನಿಮ್ಮಲ್ಲಿ ಯಾರಿಗಾದ್ರೂ ಒಬ್ರಿಗೆ ಹಾವು ಕಚ್ಚಿತು, ನಿಮ್ಮ ಹತ್ರ ಯಾವುದಾದ್ರೂ ವೆಹಿಕಲ್ ಇದೆ, ನೀವು ತುಂಬ ಅವರು ದೂರದಲ್ಲಿದ್ದರೆ ನೀವು ಅವರನ್ನು ಸ್ವಲ್ಪ ಎತ್ತುಕೊಂಡು ಕೂಡ ಬರ್ಬೋದು.
ಹ್ಞೂ ನೀವು ಒಬ್ಬರೇ ಬರೋದಾದರೆ ನಡ್ಕೊಂಡು ಬಂದದ್ದು, ನಾ ಈಗ ನನ್ನತ್ತ ಅನುಭವ ಕೇಳಿದರೆ ನನಗೆ ಹದಿಮೂರು ಬಾರಿ ಹಾವು ಕಚ್ಚಿದೆ. ಆ ಹದಿಮೂರು ಬಾರಿ ಹಾವು ಕಚ್ಚಿದಾಗಲೂ ನಾನು ಸ್ವತಃ ಡ್ರೈವಿಂಗ್ ಮಾಡಿಕೊಂಡೇ ಆಸ್ಪತ್ರೆಗೆ ಬರ್ತಾ ಇದ್ದೆ. ನನ್ನನ್ನು ಯಾರು ಎತ್ಕೊಂಡು ಬರ್ತಾ ಇರಲಿಲ್ಲ, ಮತ್ತು ವಾಹನಗಳು ಸಿಗ್ತಾ ಇರಲಿಲ್ಲ. ನನ್ನ ಹತ್ರ ಇರುವಂಥ ಆಟೋ ರಿಕ್ಷಾ ಇರ್ಬೋದು, ಕಾರ್ ಇರ್ಬೋದು, ನಾನು ಬರ್ತಾ ಇದ್ದೆ. ನೀವು ಈಗ ಪ್ರಸ್ತುತ ಏನು ಅಂದರೆ, ಆರಾಮ ಬೈಕ್ ಇದ್ದರೆ ಒಬ್ಬ ಬೈಕ್ ಓಡಿಸ್ಬೇಕು, ಒಬ್ಬ ಬೈ ಹಾವು ಕಚ್ಚಿದ ವ್ಯಕ್ತಿ ಅವನ ಹಿಂದೆ ಕೂತ್ಕೊಳ್ಬೇಕು, ಅವನ ಹಿಂದೆ ಇನ್ನೊಬ್ಬ, ಮೂರು ಜನ ಕೂತ್ಕೊಂಡು ಸಲೀಸಾಗಿ ಆಸ್ಪತ್ರೆಗೆ ಹೋಗೋದು. ಆಸ್ಪತ್ರೆಗೆ ಹೋಗೋದಕ್ಕಿಂತ ಮೊದಲು ಹೆಣ್ಣು ಹೆಂಗೆ ಹೆಣ್ಣು ಹೆಂಗಸರಾದರೆ ಅವರ ಕಾಲಲ್ಲಿ ಗೆಜ್ಜೆ ಇದ್ದರೆ, ಕಾಲುಂಗುರ ಇದ್ದರೆ, ಕಾಲಿಗೆ ಕಚ್ಚಿದರೆ ಅದನ್ನು ತೆಗೆದಿಡಿ. ಕೈ ಕಚ್ಚಿದರೆ ಉಂಗುರ, ವಾಚು ಅದು ಇದ್ದಿದ್ರೆ ತೆಗೆದಿಡಿ. ಯಾಕಂದರೆ ಕೆಲವೊಮ್ಮೆ ವಿಷದ ಹಾವಾಗಿದ್ದರೆ ಕಚ್ಚಿದ ಭಾಗ ಸ್ವೆಲ್ಲಿಂಗ್ ಬರುವ, ಊತ ಬರುವ ಸಮಸ್ಯೆಯಲ್ಲಿ ಇರ್ತದೆ. ಆವಾಗ ಈ ಉಂಗುರಗಳು ಅದು ಇದು ತೆಗಿಲಿಕ್ಕೆ ನಿಮಗೆ ಸಮಸ್ಯೆ ಆಗ್ತದೆ. ಹಾಗಾಗಿ ಅದನ್ನು ತೆಗೆದಿಡೋದು. ಮತ್ತು ಸರಳವಾಗಿ ಹೇಳಬೇಕಾದ್ರೆ ಆ ವ್ಯಕ್ತಿಯನ್ನು ಎಲುಬು ಮುರಿದ್ರೆ ನೀವು ಒಬ್ಬ ವ್ಯಕ್ತಿಯನ್ನು ಹೇಗೆ ಕರ್ಕೊಂಡು ಹೋಗ್ತೀರಿ? ಯಾವುದಾದ್ರೂ ಒಂದು ಎಲುಬು ಮುರಿತು ನಮ್ಮದು, ಎಷ್ಟು ಜೋಪಾನ ಮಾಡಿ ಕರ್ಕೊಂಡು ಹೋಗ್ತೀರಿ, ಹಾಗೆ ಸಹ ಅಷ್ಟು ಜೋಪಾನ ಮಾಡಿ ಕರ್ಕೊಂಡೋಗಿ. ಆದಷ್ಟು ಕಚ್ಚಿದ ಭಾಗವನ್ನು ಅಲ್ಲಾಡಿಸ್ಲಿಕ್ಕೆ ಬಿಡಬೇಡಿ. ಕೈಗೆ ಕಚ್ಚಿದರೆ ಹೃದಯ ಭಾಗದಿಂದ ಕೈ ಕೆಳಗಿರಲಿ, ಕಟ್ಟಿಕೊಂಡು ಕೂತ್ಕೊಂಡೇ ಹೋಗಿ, ಮಲ್ಕೊಂಡೆಲ್ಲ ಹೋಗೋದು ಬೇಡ. ಆ ಥರ ಏನೂ ಆಗೋದಿಲ್ಲ. ಯಾಕಂದರೆ ವಿಷದ ಹಾವುಗಳನ್ನು ಹಾವುಗಳು ಕಚ್ಚುವಾಗ ಮೊದಲನೇ ಕಡಿತದಲ್ಲಿ ಕೆಲವೊಮ್ಮೆ ಕಚ್ಚುವಾಗ ಡ್ರೈ ಬೈಟ್ ಆಗಿರ್ಬೋದು, ಹಾವಿಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಹಾವಿರೋದು. ಅಕಸ್ಮಾತ್ತಾಗಿ ಮುಖಾಮುಖಿಯಾಗಿ ನೀವು ನೋಡದೆ ಹಾವನ್ನು ಮೆಟ್ಟುತ್ತೀರಿ, ಹಾವಿಗೂ ಆನಂತರ ನೋವಾಗುತ್ತೆ, ತಕ್ಷಣ ಕಚ್ಚಬಹುದು. ಕಚ್ಚಿದ ಕೂಡಲೇ ಕೆಲವೊಮ್ಮೆ ಕಚ್ಚುತ್ತೆ, ವಿಷದ ಹಲ್ಲು ಇಂಜೆಕ್ಟ್ ಆಗಿರ್ಬೋದು, ವಿಷ ಬಿಡಲಿಕ್ಕೆ ಮರ್ತಿಡ್ಬೋದು. ಡ್ರೈ ಬೈಟ್ ಅಂತ ಕರಿತೀವಿ ನಾವು. ಇದು ಅಪರೂಪಕ್ಕಾಗೋದು. ಇಲ್ಲ ವಿಷ ಬಿಟ್ಟಿತ್ತು ಅಂತ ತಿಳ್ಕೊಳ್ಳಿ, ಸ್ವಲ್ಪ ಪ್ರಮಾಣದ ವಿಷ ಮಾತ್ರ ಇಂಜೆಕ್ಟ್ ಆಗಿರ್ತದೆ ಮೊದಲ ಕಡಿತದಲ್ಲಿ. ಹಾಗಾಗಿ ಪಟ್ಟನೆ ನೀವು ಒಂದ್ಸಲ ಕಚ್ಚಿದ ಕೂಡಲೇ ನಿಮ್ಗೆ ಗೊತ್ತಾಯ್ತು ಹಾವು ಕಚ್ಚಿತ್ತು ಅಂತೇಳಿ, ಸ್ವಲ್ಪ ಪ್ರಮಾಣದ ವಿಷ ಹೋಗಿರ್ಬೋದು. ನೀವು ಟಿ ವಿಯಲ್ಲಿ ಸೀರಿಯಲ್ಗಳಲ್ಲಿ ನೋಡ್ತೀರಲ್ವ, ಪಟ್ಟ ಹಾವು ಕಚ್ಚಿತೋ ಇಲ್ವೋ, ಬಿದ್ದು ಬಿದ್ದು ಬಿಟ್ಟ ಬಸ ಬಸ ನೊರೆ ಬಂತು ಸತ್ತೋದ, ಅದು ಸುಳ್ಳು. ನಮಗೆ ಸಮಯ ಇದೆ. ಸಮಯ ಎಷ್ಟು? ಹಾವು ಕಚ್ಚಿದ ನಂತರ ಅದಕ್ಕೆ ಗೋಲ್ಡನ್ ಅವರ್ ಅಂತ ಕರಿತೀವಿ ನಾವು. ಕಚ್ಚಿದ ಕೂಡಲೇ ನೀವು ಎಷ್ಟು ಬೇಗ ಆಸ್ಪತ್ರೆಗೆ ಹೋಗ್ತೀರೋ ಅಷ್ಟು ಶಾರೀರಿಕ ಸಮಸ್ಯೆಗಳು ಬರೋದಿಲ್ಲ, ಬಿದ್ದು ಸಾಯೋದಿಲ್ಲ. ಸಮಯ ಇದೆ, ಆದರೆ ಎಷ್ಟು ಬೇಗ ಹೋಗ್ತೀರೋ ಅಷ್ಟು ಬೇಗ ಚಿಕಿತ್ಸೆ ಆದ ಕೂಡಲೇ ಬೇರೆ ಬೇರೆ ಸಮಸ್ಯೆಗಳು ಬರೋದಿಲ್ಲ, ಆರಾಮಾಗಿ ಡಿಸ್ಚಾರ್ಜ್ ಆಗಿ ಬರ್ಬೋದು. ಅದಕ್ಕೆ ಉದಾಹರಣೆನೇ ನಾನಿದ್ದೇನೆ. ಇದು ಪ್ರಥಮ ಚಿಕಿತ್ಸೆ. ಆದ್ದರಿಂದ ಆದಷ್ಟು ಬೇಗ ಆಸ್ಪತ್ರೆಗೆ ತಲುಪಬೇಕು, ಸಮಯವನ್ನು ವ್ಯರ್ಥ ಮಾಡಬಾರ್ದು. ನೀವು ಅಲ್ಲಿ ಇಲ್ಲಿ ಓಡಾಡೋದು, ಅದು ಇದು ಮಾಡೋದು, ಸಮಯ ವ್ಯರ್ಥ ಮಾಡದೆ ಆಸ್ಪತ್ರೆ ಹತ್ತಿರದ ಯಾವುದಾದ್ರೂ ಅಲೋಪತಿ ಆಸ್ಪತ್ರೆ ಇರ್ತದೆ, ಅಲ್ಲಿ ಹೋದರೆ ನಿಮಗೆ ಅಲ್ಲಿ ಚಿಕಿತ್ಸೆ ಇದೆ, ತಯಾರಿರ್ತದೆ.
ನಮ್ಮ ಪ್ರಾಣವಾಣಿಯ ಕರೆಗೆ ಓಗೊಟ್ಟು ಅಷ್ಟು ದೂರದಿಂದ ಇಲ್ಲಿ ಆಗಮಿಸಿ ನಮ್ಮ ವೀಕ್ಷಕರಿಗೆ ಬೇಕಾದಂತಹ ಒಂದು ಅತ್ಯುತ್ತಮವಾದ ಮಾಹಿತಿಗಳನ್ನು ನೀಡಿದ್ದೀರಾ. ಹಾವುಗಳ ಬಗ್ಗೆ ರಕ್ಷಣೆ ಆಗಿರ್ಬೋದು, ಅವುಗಳಿಂದ ಕಡಿತಕ್ಕೊಳಗಾದಾಗ ನೀಡುವಂಥ ಚಿಕಿತ್ಸೆ ಆಗಿರ್ಬೋದು, ಹಾಗೂ ಇನ್ನು ಎಲ್ಲ ವಿಷಯಗಳಲ್ಲೂ ನೀವು ತುಂಬ ಒಂದು ಸಮರ್ಪಕವಾದಂತಹ ಒಂದು ಮಾಹಿತಿಯನ್ನು ನೀಡಿದ್ದೀರಿ. ನಮ್ಮ ಸಂಸ್ಥೆಯ ಕಡೆಯಿಂದ ಮತ್ತು ನಮ್ಮ ವೀಕ್ಷಕರ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಶುಭವನ್ನು ಹಾರೈಸ್ತಾ ಇದ್ದೇವೆ. ಧನ್ಯವಾದಗಳು.
ನಿಮ್ಮ ಸಂಸ್ಥೆಗೂ ನಿಮಗೂ ನನ್ನ ಪ್ರೀತಿಯ ವೀಕ್ಷಕರು ಎಲ್ರಿಗೂ ನನ್ನ ವಂದನೆಗಳು.